Back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ದೃಷ್ಟಿ ಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಸೀಮಾ ಪಕ್ಕನೇ ದತ್ತ ಅವರು ಕೂಡ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಹಾಗೆ ಎಲ್ರಿಗೂ ಊಟ ಬಡಿಸ್ತಾ ಇರ್ತಾರೆ. ಇಲ್ಲಿ ಸೈಲೆಂಟ್ ಅವರು ಮಾತ್ರ ಬೇಕು ಅಂತ ಉಪ್ಪಿನಕಾಯಿನ ಹಾಕಿಸ್ಬೇಕಾದ್ರೆ ಸೀಮಾ ಅವರಿಗೆ ಸ್ವಲ್ಪ ಜಾಸ್ತಿನೇ ಹಾಕಿ ಹಾಗೆ ನೆಲಕ್ಕೆ ಚೆಲ್ತಾರೆ. ಆಗ ಸೈಲೆಂಟ್ ಹಾಕ್ತಾರೆ. ಆಮೇಲೆ ಇಲ್ಲಿ ದೃಷ್ಟಿ ಅವರು ಊಟ ಬಡಿಸೋಕೆ ಹೋಗ್ತಾರೆ. ಇದೇನು ಸುಮ್ಮನಿರೋಣ, ಉಪ್ಪಿನಕಾಯಿನ ಅಕ್ಕಂಗೆ ಇಷ್ಟೊಂದು ಹಾಕಿದ್ಯಲ್ಲ ಅಂತ ದೃಷ್ಟಿ ಕೇಳ್ತಿದ್ರೆ, ಅದು ಅದು ನಿನಗೆ ನಿಮ್ಮ ಅಕ್ಕ ಅಂದರೆ ತುಂಬ ಇಷ್ಟ ಅಲ್ವಾ, ಸ್ವಲ್ಪ ಹೊಟ್ಟೆ ತುಂಬ ತಿನ್ನಲಿ ಅಂತ ಹೇಳಿ ನಾನು ತುಂಬ ಹಾಕ್ದೆ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವ್ರು ಹೇಳ್ತಾ ಇರ್ತಾರೆ. ಯಾರಾದರೂ ಹೊಟ್ಟೆ ತುಂಬ ತಿನ್ನೋಕ್ಕಾಗುತ್ತಾ ಉಪ್ಪಿನಕಾಯಿನ ಅಂತ ಹೇಳಿ ಅದನ್ನು ನೆಂಚ್ಕೊಳ್ಳೋಕ್ಕೆ ಹಾಕಬೇಕು ಅಷ್ಟೇ ಅಂತ ದೃಷ್ಟಿ ಹೇಳ್ತಾರೆ. ಹಾಗೆ ಇಲ್ಲಿ ದತ್ತ ಮಾತ್ರ ಸೀಮಾನ ತುಂಬ ಕೋಪ ಮಾಡಿಕೊಂಡು ನೋಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಸೈಲೆಂಟ್ ಹಾಗೂ ದೃಷ್ಟಿಯವರು ಊಟನ ಬಡಿಸ್ತಿರ್ತಾರೆ. ಈ ಕಡೆ ಹೇಮಾ ಮತ್ತು ಹೇಮಾ ಗಂಡ ಸುದರ್ಶನ್ ಮಾತಾಡ್ತಿರ್ತಾರೆ. ಮತ್ತೆ ಮುಂದೆ ಅದಕ್ಕೆ ಪ್ಲಾನ್ ಏನಾದರೂ ಗೊತ್ತಾ ಅಂತ ಹೇಳಿ ಸುದರ್ಶನ್ ಕೇಳ್ತಿದ್ರೆ, ಸ್ವಲ್ಪ ಮೆತ್ತಗೆ ಮಾತಾಡು, ಇಲ್ಲೇ ಇದ್ದಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿ ದೃಷ್ಟಿಯವರು ಯಾಕೆ ಎಲ್ಲರೂ ಹಾಗೆ ಕೂತಿದ್ದೀರಾ, ಊಟ ಮಾಡಿ ಅಂತ ದೃಷ್ಟಿಯವ್ರು ಹೇಳ್ತಾರೆ. ದತ್ತಂಗೆ ಮಾತ್ರ ತುಂಬ ಕೋಪ ಬರ್ತಿರುತ್ತೆ. ಆದರೆ ಇಲ್ಲಿ ಸೀಮಾ ಅವರು ಬೇಕು ಅಂತಲೇ ದತ್ತನ ಪಕ್ಕ ಪಕ್ಕ ಹೋಗಿ ಕೂರೋದಕ್ಕೆ ನೋಡ್ತಿರ್ತಾರೆ. ಆದರೆ ಇಲ್ಲಿ ಪಕ್ಕ ಸೀಮಾ ಅಂಟ್ಕೊಂಡು ಕೂತ್ಕೊಳ್ಳೋ ಥರ ಕೂತಿರೋದನ್ನು ನೋಡಿ ದತ್ತಂಗೆ ಸಿಕ್ಕಾಪಟ್ಟೆ ಕೋಪ ಬಂದು ಪಕ್ಕ ಪಕ್ಕ ಹೊರಟೋಗ್ತಾರೆ. ಆಗ ಬಾಡಿಗೆ ಅವರು ಊಟ ಮಾಡ್ತಿರ್ತಾರೆ. ಇಲ್ಲಿ ಸೀಮಾ ಮಾತ್ರ ಏನು ಗೊತ್ತಿಲ್ಲದೆ ಇರೋ ಥರ ಪೆದ್ದಿ ಥರ ಊಟ ಮಾಡ್ತಿರ್ತಾರೆ. ಆ ಕಡೆ ಬಜರಂಗಿಗೆ ಕೋಪ ಬಂದಿರುತ್ತೆ. ದೃಷ್ಟಿ ಅಕ್ಕ ರೂಪನೇ ಸೀಮಾನ ಜಯ ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಕೋಪ ಮಾಡ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ನೇತ್ರ ಅವ್ರು ಬಂದು ತಗೋ ಕೊಡ್ತಾರೆ. ನೇತ್ರ ಅವರು ಕೊಡ್ತಾರೆ. ಕೆಳಗಡೆ ಏನು ನಡೀತು ಅಂತ ನೋಡಿದೆ ಅಲ್ವಾ ಅಂತ ಹೇಳಿ ಬಜರಂಗಿ ಅವ್ರು ಕೇಳ್ತಿದ್ರೆ ನೇತ್ರ ಹ್ಞೂ ಅಂತ ಹೇಳ್ತಾರೆ. ದತ್ತನ ಜೀವನ ನರಕ ಮಾಡಿರೋರು ಅಕ್ಕನಂಗೆ ನಂಬಿಕೆ ಆಗ್ತಿಲ್ಲ, ನಂಬಕ್ಕೆ ಆಗ್ತಿಲ್ಲ ಅನ್ನಿಸ್ತಿದೆ. ಎಲ್ಲ ಮೋಸ ನಡೀತಾ ಇದೆ ಎಲ್ಲಿ ಅಂತ ಹೇಳ್ತಿದ್ರೆ, ಯಾವ ಮೋಸನೂ ನಡೀತಿಲ್ಲ ಬಜರಂಗಿ. ಯಾಕಂದರೆ ಸೀಮಾ ದೃಷ್ಟಿ ಅಕ್ಕನೇ ನಿನಗೆ ಈಗ ಹೇಗೆ ಶಾಕ್ ಆಯಿತು ಹಾಗೆ ನನಗೂ ಮೊದಲನೇ ಸಲ ಶಾಕ್ ಆಯಿತು. ಈಗ ಸಾರಿ ರೂಪ ನೋಡಿದಾಗ ಎಲ್ರಿಗೂ ಅಷ್ಟೇ ಶಾಕ್ ಆಯಿತು ಅಂತ ನೇತ್ರ ಅವ್ರು ಹೇಳ್ತಾರೆ. ಮೊದಲನೇ ಸಲಿನೇ ಈ ಹಿಂದೆ ನಿನಗೆ ದೃಷ್ಟಿ ಅಕ್ಕ ಸೀಮಾ ಗೊತ್ತಿತ್ತಾ ಅಂತ ಹೇಳಿ ಬಜರಂಗಿ ಅವರು ನೇತ್ರ ಹೇಳಿ ಕೂಗಾಡ್ತಿರ್ತಾರೆ. ಅದು ಬಜರಂಗಿ, ಅದು ದಿನದಿಂದನೇ ಅಲ್ಲಲ್ಲ, ರೀಸೆಂಟಾಗಿ ಗೊತ್ತಾಯಿತು, ಸುಳ್ಳು ಹೇಳೋಕ್ಕೂ ಹೋಗ್ತಾರೆ. ರೀಸೆಂಟಾಗಿ ಅಂದರೆ ಯಾವಾಗ ಅಂತ ಹೇಳಿ ಬಜರಂಗಿ ಅವರು ಕೂಗಾಡ್ತಿದ್ರೆ ನೇತ್ರಗಂತೂ ಭಯ ಶುರುವಾಗಿರುತ್ತೆ. ಬಜರಂಗಿ ಅದು ಅದು ಅಂತ ಹೇಳಿ ಇಲ್ಲಿ ಫ್ಲ್ಯಾಶ್ ಬ್ಯಾಕ್ನ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸಕಲೇಶ್ಪುರದಲ್ಲಿ ಸೀಮಾ ತಪ್ಪಿಸ್ಕೊಂಡಾಗ ನೇತ್ರ ಹುಡ್ಕೋಕೆ ಹೋಗ್ತಿರೋದನ್ನು ನೇತ್ರ ನೆನಪಿಸ್ಕೋತಾರೆ. ಅವಳನ್ನು ಹುಡುಕ್ತಿರೋದಕ್ಕೆ ನಾನು ತುಂಬ ಪ್ರಯತ್ನ ಪಟ್ಟೆ ಬಜರಂಗಿ, ಅವಳು ದೃಷ್ಟಿ ಪಕ್ಕ ಅಪರೂಪ ಅಂತ ಇವಾಗ 2 ದಿನಗಳಿಂದ ಅಷ್ಟೇ ನನಗೆ ಗೊತ್ತಾಯಿತು ಅಂತ ಹೇಳಿ ನೇತ್ರ ಅವ್ರು ಹೇಳ್ತಿದ್ರೆ, ಅದನ್ನೆಲ್ಲ ಬಿಟ್ಟು ನನಗೆ ಯಾಕೆ ಹೇಳಲಿಲ್ಲ ಅಂತ ಹೇಳಿ ಬಜರಂಗಿ ಅವ್ರು ಹೇಳ್ತಾರೆ. ನನಗೆ ಡೌಟ್ ಇತ್ತು ಬಜರಂಗಿ, ಕನ್ಫರ್ಮ್ ಆಗಿ ಅದಕ್ಕೆ ಹೇಳಲಿಲ್ಲ ಅಂತ ಹೇಳಿ ನೇತ್ರ ಅವ್ರು ಹೇಳ್ತಾರೆ. ಏನಾದರೂ ಆಗಿರಲಿಲ್ಲ ವಿಷಯ ಹೇಗಿದೆ ಅಂತ ಹೇಳಿ ನಿಂಗೇನು ಅಂತ ಹೇಳಿ ಬಜರಂಗಿ ಅವರು ಕೂಗಾಡ್ತಾರೆ. ಆಗ ಇಲ್ಲಿ ಯಾರೇ ಕೇಳಿದಾಗ ಸುಮ್ಮನೆ ಬಿಡಲ್ಲ, ಚೆನ್ನಾಗಿ ಕ್ಲಿಯರಾಗಿ ಅರ್ಥ ಮಾಡ್ಕೋ, ನನಗೆ ಈ ಜಗತ್ತಲ್ಲಿ ಇಂಪಾರ್ಟೆಂಟ್ ಯಾರೂ ಇಲ್ಲ, ಇವನ ವಿಚಾರದಲ್ಲಿ ಇವನಿಗೆ ಏನೇ ಮುಳ್ಳಾಗುತ್ತೆ ಅಂತ ಹೇಳಿ ಗೊತ್ತಾದರೆ ಅದನ್ನು ನೀನು ನನಗೆ ಹೇಳಲೇಬೇಕು, ಇಲ್ಲ ಅಂದರೆ ನಾನು ಮನುಷ್ಯನಾಗಿರಲ್ಲ, ಏನೇ ಗೊತ್ತಾಯ್ತಾ, ಗೊತ್ತಾದರೂ ನನಗೆ ಬಂದು ಹೇಳಬೇಕು ಅಂತ ಹೇಳಿ ಇಲ್ಲಿ ನಮ್ಮ ಸಂಬಂಧ ಗಟ್ಟಿಯಾಗಿರಲಿ ಅಂತ ಹೇಳಿ ಇಲ್ಲಿ ಇದು ಒಪ್ಪಿಗೆ ಇದ್ದರೆ ಸಾಕು, ಇಲ್ಲ ಅಂದರೆ ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ನೇತ್ರನ ತಳ್ಳಿಬಿಡ್ತಾರೆ. ಆಮೇಲೆ ಕೋಪ ಮಾಡಿಕೊಂಡು ಬಜರಂಗಿ ಅವರು ಹೊರಟೋಗ್ತಾ ಇರ್ತಾರೆ. ನೇತ್ರ ಮಾತ್ರ ಬಜರಂಗಿ ಬಜರಂಗಿ ಅಂತ ಹೇಳಿ ಕೂಗ್ತಾ ಇರ್ತಾರೆ. ಆಗ ಅವ್ರು ಮಾತ್ರ ತುಂಬ ಬೇಜಾರು ಮಾಡಿಕೊಂಡು ನಿಂತಿರ್ತಾರೆ. ಅಲ್ಲಿಗೆ ಸೈಲೆಂಟ್ ಅವ್ರು ಹೋಗ್ತಾರೆ. ದೃಷ್ಟಿ ಅವ್ರನ್ನ ನೋಡಿ ಹಾಗೆ ನಿಂತ್ಕೊಂಡ್ಬಿಟ್ಟೆ ಅಂತ ಹೇಳಿ ಸೈಲೆಂಟ್ ಅವ್ರು ಕೇಳ್ತಿದ್ರೆ, ಸುಮ್ಮನಿರಣ್ಣ ಬಜರಂಗಿ ಹಾಗೆ ನೋಡಿಕೊಂಡು ನನಗಂತೂ ಸರಿ ಹಾಗೆ ನಡ್ಕೊಳ್ಳೋದು ತಪ್ಪಲ್ಲ, ಯಾರಾದರೂ ಎಬ್ಬಿಸ್ತಾರ, ಏನಾದರೂ ಮಾಡ್ತಾರ, ಅಣ್ಣಂಗೆ ಯಾಕೆ ಹೀಗೆ ಮಾಡ್ತಿದ್ದಾರೆ ಅಂತ ಹೇಳಿ ಯೋಚನೆ ಮಾಡಬೇಕು, ಬೇಜಾರಾಗ್ತಿದೆ, ಮಾಡಬೇಕು. ಅವನು ಹೀಗೆ ದುಡ್ಡು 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 ಅಂತ ಹೇಳಿ ಏನಾದರೂ ಮಾತಾಡ್ತಿದ್ರೆ ಮಾಡ್ತಿರ್ತಾನೆ, ಬರ್ತಾಳೆ ಅಂತ ಹೇಳಿ ಖುಷಿಯಾಗಿ ಹಾಗೆ ಖುಷಿಯಿಂದ ಇವರು ಎಲ್ಲರೂ ನಗು ನಗ್ತಾ ಇರ್ತಾರೆ. ಇಲ್ಲಿ ಸೈಲೆಂಟ್ ಅವ್ರು ಮಾತ್ರ ಗನ್ಸಲ ಸ್ಮೈಲ್ ಮಾಡಿ, ಒಂದು ಸಲ ಸ್ಮೈಲ್ ಮಾಡಿ ಫನ್ ಮಾಡೋ ಥರ ಸ್ಮೈಲ್ ಮಾಡಿಕೊಂಡು ಮಾಡಬೇಕಾದ್ರೆ ಯೋಚನೆ ಮಾಡ್ತಿರ್ತಾರೆ. ಯಾವತ್ತಾದರೂ ದೃಷ್ಟಿಗೆ ನನಗೆ ಕೋಪ ಮಾಡಿರೋ ಸೀಮಾ ಇವಳೇನು ಅಂತ ಹೇಳಿ ಗೊತ್ತಾದರೆ ಅವಳ ಪರಿಸ್ಥಿತಿ ಏನಾಗಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿಯವ್ರು ಯೋಚನೆ ಮಾಡಿಕೊಂಡು.